ಕರ್ನಾಟಕದ ಮಾಧ್ಯಮಗಳು ಕೆಲವು ಸಂದರ್ಭದಲ್ಲಿ ಆರು ತಿಂಗಳು ಗುಡ್ತಂಗೆ ಆಡ್ತಾರೆ ಅಂತ ಜನ ಮಾತಾಡ್ತಾರೆ. ಆದರೆ ಕೇರಳದ ಮಾಧ್ಯಮದವರು ಶಿರೂರು ಗುಡ್ಡ ಕುಸಿತ ಪ್ರಕರಣದಲ್ಲಿ ಮೂರು ತಿಂಗಳು ಗುಡ್ತಂಗೆ ಆಡ್ತಿದ್ದಾರೆ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಹನ್ನೊಂದು ಜನ ನಾಪತ್ತೆ ಆಗಿದ್ರು ಪ್ರಕರಣದಲ್ಲಿ, ತಮಿಳುನಾಡು ಚಾಲಕನ ಸೇರಿ ಹನ್ನೆರಡು ಜನ, ನಂತರ ಹದಿಮೂರು ಅನ್ನೋ ಲೆಕ್ಕಾಚಾರ, ಇನ್ನೂ ಜಾಸ್ತಿ ಇದೆ ಅನ್ನೋ ಲೆಕ್ಕಾಚಾರ. ಆದರೆ ಕೇರಳದ ಮಾಧ್ಯಮದವರು ಬೆಳಗ್ಗೆಯಿಂದ ಸಂಜೆವರೆಗೂ ಕಳೆದ ಎಂಟತ್ತು ದಿನದಿಂದ ಬರೀ twenty four into seven Arjun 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 I agree. ಆದರೆ ನಮ್ಮ ಜಗನ್ನಾಥ್ ಲೋಕೇಶ್ ಅನ್ನೋರು ಕೂಡ ಇದ್ದಾರೆ, ಅವರು ನಾಪತ್ತೆ ಆಗಿದ್ದಾರೆ, ಕರ್ನಾಟಕದ ಮೂಲದವರು. ಈಗ ಆ ಕುಟುಂಬ ಅಸಮಾಧಾನ ವ್ಯಕ್ತಪಡಿಸಿದೆ. ಎಲ್ಲ ಬರೀ ಬೆಳಗ್ಗೆ ಎದ್ರೆ ಅರ್ಜುನ್ ಅರ್ಜುನ್ ಅಂತಿದ್ದೀರಿ, ನಮ್ಮ ಜಗನ್ನಾಥ್ ಲೋಕೇಶು ಅವ್ರು ನೋಡ್ಕೊಂತ ಕೆಲಸ ಎಲ್ಲ ಆಗ್ತದೆ. ನಮ್ಮ ಶಾಸಕರು ನಮ್ಮ ಅಧಿಕಾರಿಗಳು ಬರೀ ಕೇರಳ ಮಾಧ್ಯಮದವ್ರಿಗೆ ರಿಯಾಕ್ಟ್ ಮಾಡೋದಾಗಿದೆ, ಅವ್ರನ್ನ ಸಮಾಧಾನ ಮಾಡೋದಾಗಿದೆ. ಏನು ಜಗನ್ನಾಥ್ ಮತ್ತು ಲೋಕೇಶ್ ಕತೆ ಏನು ಹುಡುಕಿ ಅಂತ ಈಗ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಆಲೇ ಮೂರು ದಿನದಿಂದ ಲಾರಿ ಪತ್ತೆ ಆಯಿತು ಅಂತ ಫುಲ್ ಬ್ರೇಕಿಂಗ್ ಹೊಡೆದು ಚಚ್ಚಿ ಕೇರಳದವ್ರು ಇದು ಮಾಡಿದ್ರು. ಬಟ್ ಮಿಸ್ಇನ್ಫಾರ್ಮೇಷನ್, ಕಾರ್ಯಾಚರಣೆ ಮಾಡೋಕ್ಕೂ ಬಿಡ್ತಾರೆ ಅವ್ರೇನೋ ಅಲ್ಲೇ ಏನೋ ಇರೋ ಥರ ಕಸದಲ್ಲೆಲ್ಲ ಒಂದು ಒಂದು ಕಸದ ಬುಟ್ಟಿಲೇನೋ ಹುಡುಕ್ತಂಗೆ ಆಡ್ತಿದ್ದಾರೆ. ಪ್ರಕೃತಿಯ ವಿಕೋಪ, ಆ ರೌದ್ರ ನರ್ತನ, ಆ ತೀವ್ರತೆಯಲ್ಲಿ ಕಾರ್ಯಾಚರಣೆ ಮಾಡೋದು ಭಾಳ ಕಷ್ಟ. ಅದರ ಕನಿಷ್ಠ ಅರಿವು ಕೇರಳ ಮಾಧ್ಯಮದವ್ರಿಗೆ ಮತ್ತು ಕೆ ಆ ಮಂದಿಗಿಲ್ದಂಗೆ ಕಾಣ್ತಿಲ್ಲ. ಒಂದು ವಿಷಯ, ಟ್ರಕ್ ನಾಪತ್ತೆ, ಟ್ರಕ್ ಒಳಗಡೆ ಮೊನ್ಮೊನ್ನೆವರೆಗೂ ಬದುಕಿ ಬರಲಿ ಅರ್ಜುನ್, ಸಾಧ್ಯನೇ ಇಲ್ಲ. ನೀರೊಳಗೆ ಮುಳುಗಿದ ಮೇಲೆ ಗಂಟೆಗಟ್ಟಲೆ ಅಂತೂ ಬದುಕಿರೋಕ್ಕೆ ಸಾಧ್ಯ ಇಲ್ಲ. ಕೆಲವು ನಿಮಿಷಗಳಲ್ಲಿ ಪ್ರಾಣ ಆರಿಗೆ ಹೋಗುತ್ತೆ. ಯಾಕೆ ನೀರ ಮೇಲೆ ತೇಲ್ತಾ ಇದ್ರೆ ಬದುಕಿರ್ತಾರೆ ಲಾರಿ, ನೀರಲ್ಲಿ ಮುಳುಗೋಗಿದ್ರೆ ಕೆಲವೇ ನಿಮಿಷದಲ್ಲಿ ಪ್ರಾಣ ಹೋಗುತ್ತೆ ಅನ್ನೋದು ಸಾಮಾನ್ಯ ಜ್ಞಾನ. ಇನ್ನೂ ಬೇಗ ಆಗಿದ್ರೆ ಬದುಕಿಸ್ಬೋದಾಗಿತ್ತು. ಕನ್ನಡ ಕರ್ನಾಟಕ ಕರ್ನಾಟಕ ಸರ್ಕಾರ ತಡ ಮಾಡ್ತಿದೆ, ಸಾವಿ ಕರ್ನಾಟಕ ಸರ್ಕಾರ ಕಾಣ ಅನ್ನೋ ದಾಟಿಯ ಸುದ್ದಿಗಳನ್ನ ಪ್ರಸಾರ ಮಾಡಿದ್ರು. ಈಗ ಲಾರಿ ಮಾದರಿಯ ಮೆಟಲ್ ಪತ್ತೆ ಆಗಿತ್ತು, ಬಟ್ ಅದು ಲಾರಿ ಅಲ್ಲ, ಟ್ರಕ್ ಅಲ್ಲ. ಜೊತೆಗೆ ಇವತ್ತಿನ ಇಂಪಾರ್ಟೆಂಟ್ ಏನು ಅಂದರೆ ಜಗನ್ನಾಥ್ ಮತ್ತು ಲೋಕೇಶ್. ಈಗ ಜಗನ್ನಾಥ್ ಮಗಳು ಪಲ್ಲವಿ ಬೇಸರ ವ್ಯಕ್ತಪಡಿಸಿದ್ರೆ, ನಮ್ಮ ತಂದೆ ಕಾಣಿಯಾಗ ಹನ್ನೆರಡು ದಿನ ಆಯಿತು, ಏನೂ ಸುದ್ದಿ ಇಲ್ಲ, ಅವ್ರನ್ನ ಹುಡುಕೊಡಿ, ಕಾರ್ಯಾಚರಣೆ ಬಗ್ಗೆ ಏನೂ ಗೊತ್ತಾಗ್ತಿಲ್ಲ. ಬಟ್ ಬೆಳಿಗ್ಗೆ ಎದ್ರೆ ಅರ್ಜುನ್ ಅರ್ಜುನ್ ಅನ್ನೋ ಬಗ್ಗೆ ಮಾತಾಡೋದು ಕೇರಳ ಕರ್ನಾಟಕ ಅನ್ನೋ ವ್ಯತ್ಯಾಸ ಅಲ್ಲ, ನಮ್ಮ ತಂದೆ ಬಗ್ಗೆನೂ ಯೋಚನೆ ಮಾಡಿ ಅನ್ನೋದು ಪಲ್ಲವಿಯ ಅಳಲು. ಜೊತೆಗೆ ನಮ್ಮ ತಂದೆ ಮೂಳೆನಾರ ಹುಡುಕೊಡಿ, ಗೊತ್ತು ಇಷ್ಟು ದಿನ ಆಗಿದೆ, ದೇಹ ಇರಲ್ಲ, ಮೀನು ಅದು ತಿನ್ಕೊಂಡ್ರೆ ಏನೋ ಒಂದು ಕತೆ ಆಗಿರುತ್ತೆ, ಬಾಡಿ ಡಿಕಂಪೋಸ್ ಆಗಿ ಬೇರೆ ಬೇರೆ ಇದೆಲ್ಲ ಆಗಿರುತ್ತೆ, ಮೂಳೆನಾರ ಹುಡುಕೊಡಿ ಅಂತ ಕೇಳ್ತಿದ್ದಾರೆ.
ಹೌದು ಸರ್.
ಇದು ನಮ್ಮ ನಮ್ಮ ರಾಜ್ಯದವರ ಸನ್ನಿವೇಶ ಇದು.
ಬರೀ ಎಲ್ಲರೂ ಹುಡುಕಿ ಬರೀ ಅರ್ಜುನ್ ಮಾತ್ರ ಹುಡ್ಕೋದಾಗಿದ್ರೆ ಎಸ್ ಹುಡುಕಿ ಅರ್ಜುನ್ ಹುಡ್ಚಿ ಹುಡುಕಿ ಅರ್ಜುನ್ ಲಾರಿ ಅನ್ಬೋದಿತ್ತು. ಆದರೆ ಜಗನ್ನಾಥ್ ಲೋಕೇಶ್ ನಮ್ಮವರು, ಅವ್ರನ್ನೂ ಹುಡ್ಕುವಂಥ ಕೆಲಸ ಆಗಬೇಕು, ಅದು ಆಗ್ತಾ ಇಲ್ಲ ಅನ್ನೋ ಬೇಸರವನ್ನು ಆ ಫ್ಯಾಮಿಲಿ ವ್ಯಕ್ತಪಡಿಸ್ತಾ ಇದೆ. ಎಸ್ ವಿನಾಯಕ್
ಸರ್, ಅಲ್ಲಿ ಫಸ್ಟು ಕಾರ್ಯಾಚರಣೆಗೆ ನಿರಂತರವಾಗಿ ಮಳೆ ಅಡ್ಡಿ ಆಗ್ತಾ ಇದೆ.
ಹ್ಞೂ
ಒಂದು ಆ ಟ್ರಕ್ಕು ಅರ್ಜುನ್ ಇರುವಂತ ಇದ್ದಂಥ ಟ್ರಕ್ಕು ನೀರಲ್ಲಿ ಹೋಗಿದೆ ಕನ್ಫರ್ಮು.
ಹ್ಞೂ ಹ್ಞೂ
ನೀರಲ್ಲಿ ಸಾಕಷ್ಟು ಆಳದಲ್ಲಿ ಹೋಗಿದೆ.
ಹ್ಞೂ
ಏನೋ ಒಂದು ನಟ್ಟು ಸಿಕ್ಕಿದೆ ಅಂತೆ ಸರ್. ಆ ನಟ್ಟು ಸಿಕ್ಕಿರುವಂಥ ಕಾರಣಕ್ಕೆ ಅಲ್ಲೇ ಬಿದ್ದಿದೆ ಅನ್ನುವಂಥ ಕಾರಣಕ್ಕೆ ಅಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಕನ್ಫರ್ಮ್ ಅಲ್ಲ ಇನ್ನು. ಹಾಗಾಗಿ ಇನ್ನೊಂದು ಏನಂತಂದರೆ ಅರ್ಜುನ್ ಅರ್ಜುನ್ ಅಂತಂದು ಒಂದು ಕಳೆದ ಒಂದು ವಾರದಿಂದ ಅರ್ಜುನ್ಗಾಗಿ ನೋಡ್ ಏನು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ.
ಲಾರಿ ಹುಡುಕ್ತವ್ರೆ, ಲಾರಿ ಒಳಗಡೆ ಅರ್ಜುನ್ ಇದ್ದಾನೆ ಅಂತ.
ಹೌದು,
ಜಗನ್ನಾಥ್ ಮತ್ತೆ ಲೋಕೇಶ್ ಹುಡ್ಕೋ ಕೆಲಸ ಯಾಕಾಗ್ಲಿಲ್ಲ?
ಬಟ್ ಅದೇ ಸರ್, ಕೇರಳ ಸರ್ಕಾರದ ಒತ್ತಡನೋ ಅಥವಾ ರಾಜ್ಯ ಸರ್ಕಾರದ ಒತ್ತಡನೋ ಗೊತ್ತಿಲ್ಲ,
ಹ್ಮ್ ನಮ್ಮವ್ರ ಆ ಥರದ್ದೇನು ಒತ್ತಡ ಆಗ್ತಾ ಇಲ್ಲ, ಕೇರಳ ಸರ್ಕಾರದ ಒತ್ತಡ ಆಗ್ತಾವ್ರೆ. ಹ್ಮ್ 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 ಹ್ಮ್
ಒತ್ತಡ ಇರುತ್ತೆ. ಹಾಗಾಗಿ ಅವರು ಅರ್ಜುನ್ ಮೇಲೆ ಫೋಕಸ್ ಮಾಡಿದಷ್ಟು ಇಬ್ಬರು ಕನ್ನಡಿಗರ ಮೇಲೆ ಮಾಡ್ತಾ ಇಲ್ಲ ಅನ್ನುವಂಥ ಆರೋಪ ಬಂದಿದೆ.
ಹ್ಮ್
ಅಂದರೆ ಅವ್ರ ಫ್ಯಾಮಿಲಿ, ಅವ್ರ ಮಗಳು ಹೇಳ್ತಾರೆ ಪ ಪಲ್ಲವಿ, ಅಟ್ಲೀಸ್ಟ್ ನಮ್ಮ ತಂದೆಯ ಒಂದು ಮೂಳೆನಾರ ಸಿಕ್ಕರೆ ಸಾಕು, ನಾವು ಕೊನೆಯ ನೋಡ್ಕೋತೀವಿ ಅಂತ ಭಾಳ ಬೇಸರವಾಗಿ ವ್ಯಕ್ತಪಡಿಸಿದ್ದಾರೆ ಸರ್ ಇವತ್ತು ಅವರು.
ಹ್ಮ್ ಬಟ್ ನಮ್ಮ ಅಧಿಕಾರಿಗಳ ಬಗ್ಗೆ ಎರಡನೇ ಮಾತಿಲ್ಲ. ಹಗಲು ರಾತ್ರಿ ಶ್ರಮ ವಹಿಸಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ.
ಹೌದು ಸರ್,
ಪಲ್ಲವಿಗೆ ಅರ್ಥ ಆಗಿದೆ, ನಮ್ಮ ತಂದೆ ದೇಹ ಸಿಗಲ್ಲ, ಹೆಚ್ಚು ಕಮ್ಮಿ ಮೂಳೆ ನರ ಸಿಗ್ಬೋದೇನೋ ಕೊಡಿ ಅಂತ. ಯಾಕಂದ್ರೆ ಇಷ್ಟು ದಿನ ಆಗಿದೆ ಅದು ಈ ಸಣ್ಣ ಘಟನೆ ದುರ್ಘಟನೆ ನಡೆದು.
ಹೌದು,
ಸೊ ಹಾಗಾಗಿ ಬೆಳಗ್ಗೆ ಎದ್ದು ಲಾರಿ ಹುಡುಕ್ತಿದ್ದಾರೆ ಹೊರತು ಜಗನ್ನಾಥ್ ಮತ್ತೆ ಲೋಕೇಶ್ ಮೃತದೇಹವನ್ನು ಹುಡುಕುವಂಥ ಕೆಲಸ ಮಾಡಲೇ ಇಲ್ಲ. ಮಾಡಲೇ ಇಲ್ಲ ಮೀನ್ಸ್ ಲಾರಿಯಲ್ಲಿ ಲಾರಿದೇನೋ ಆಚೆ ಈಚೆ, ಯಾಕಂದ್ರೆ ಇವ್ರ ದೇಹ ಎಲ್ಲ ಕೊಚ್ಚೋಗಿರ್ತದೆ, ಊತೋಗಿರೋ ಸಾಧ್ಯತೆ ತೀರಾ ಕಡಿಮೆ.
ಹೌದು,
ಆ ಆ ದಿಸೆಯಲ್ಲಿ ಕೆಲಸ ಮಾಡಬೇಕಾಗಿತ್ತು ಅನ್ನೋದಿದು.
ಕರೆಕ್ಟ್,
ಸೊ ಹಾಗಾಗಿ ಒಂದು ರಿಕ್ವೆಸ್ಟ್, ನಾವು ಕೇರಳ ಮಾಧ್ಯಮಗಳ ರೀತಿ ಅಧಿಕಾರಿಗಳೇ ಏನು ಮಾಡ್ತಿದ್ದೀರಾ ಅಂತ ಕೇಳಿದ್ರೆ ನಮ್ಮಂಥ ಪಾಪಿಗಳೇ ಇನ್ಯಾರಿಲ್ಲ ಅಂತ ಅನ್ಬೋದು. ಯಾಕಂದರೆ ಅಧಿಕಾರಿ ವರ್ಗ, ಹೆದ್ದಾರಿ ಪ್ರಾಧಿಕಾರ, ಸೇನೆ ಎಲ್ಲರೂ ಕೂಡ ಹುಡುಕ್ತಾ ಇದ್ದಾರೆ, ಅದ್ರ ಬಗ್ಗೆ ಯಾವುದೇ ಡೌಟ್ ಇಲ್ಲ. ಬಟ್ ಜಗನ್ನಾಥ್ ಅವರ ಮಗಳು ಪಲ್ಲವಿ ಅವರ ಮಾತನ್ನು ಕೇಳಿದ್ರೆ ಕರುಳು ಚುರುಕನತೆ. ಆಕೆಗೆ ಅರಿವಾಗಿದೆ ತಂದೆ ದೇಹ ಸಿಗಲ್ಲ ಅಂತ, ತಂದೆ ಮೂಳೆನಾರ ಕೊಡಿ ಅನ್ನೋ ಒಂದು ಬೇಡಿಕೆ, ಇದೊಂದು ರೀತಿಯ ಇಂಥ ಸನ್ನಿವೇಶ ಬಂತಲ್ಲ ಅಂತ. ಬಟ್ ಅಟ್ಲೀಸ್ಟ್ ಈಗೇನು ಕಾರ್ಯ ಬರೀ ಲಾರಿ ಹುಡ್ಕೋ ಕಾರ್ಯಾಚರಣೆ ನಡೀತಾ ಇತ್ತಲ್ಲ, ಅರ್ಜುನ್ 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 ಅನ್ನೋದು, ಅಟ್ಲೀಸ್ಟ್ ದೇಹ ಹುಡ್ಕಕ್ಕೆ ಹೋಗಿರೋ ಜಗನ್ನಾಥ್ ದೇಹನಾರ ಸಿಗ್ಬೋದಾಗಿತ್ತನು, ಅಥವಾ ಲೋಕೇಶ್ ಅವ್ರ ಮೃತದೇಹ ಸಿಗ್ಬೋದಾಗಿತ್ತೇನು.
ಹೌದು
ಈಶ್ವರ್ ಮಲ್ಪೆ, ಕಡಲ ಮಗ, ಕಡಲ ಪುತ್ರ, ಅವರು ಕೂಡ ಸರ್ಚ್ ಮಾಡಿದ್ರು, ಆಗಲಿಲ್ಲ. ಎಂತೆಂಥ ದೇಹ ಮೃತದೇಹಗಳನ್ನ ಎತ್ತದಂಥ ಸಾಹಸಿ ಈಶ್ವರ್ ಮಲ್ಪೆ. ಸೊ ಅವ್ರು ಬಂದರೂ ಕೂಡ ಸಿಕ್ಕಿಲ್ಲ, ಸಾಧ್ಯ ಆಗಲಿಲ್ಲ. ಬಟ್ ಗೊತ್ತಿಲ್ಲ ಏನು ಅಂತ. ಬಟ್ ಈ ದುರಂತ ಮುಂದಾಗದಂತೆ ಎಚ್ಚರಿಕೆ ವಹಿಸಬೇಕು. ಜೊತೆಗೆ ಈಗಿನ ಸನ್ನಿವೇಶದಲ್ಲಿ ಆ ಮೃತದೇಹಗಳನ್ನ ಹುಡುಕುವಂಥ ಕಾರ್ಯ ಆಗಬೇಕು, ಅದು ಸಾಕ್ತಾ ಇದೆ. ಎಳ್ಳಷ್ಟು ನಮ್ಮ ಅಧಿಕಾರಿಗಳ ಬಗ್ಗೆ ಬೇಸರ ಇಲ್ಲ. ಪ್ರಕೃತಿಯನ್ನು ಈ ರೀತಿ ಹಾಳು ಮಾಡಿದ್ದೆ ಮುನಿಯುವಂತೆ ಮಾಡ್ತಿರೋದು ನಾವು. ಪ್ರಕೃತಿಗೆ ಸಮಸ್ಯೆ ಆಗದಂತೆ ಅಭಿವೃದ್ಧಿಗಳಾಗಲಿ.
ಯಾಕಂದರೆ ಹೆದ್ದಾರಿ ಪ್ರಾಧಿಕಾರ ಆ ಗುಡ್ಡವನ್ನು ಕಡಿತದ ಪರಿಣಾಮ ಹಿಂಗೆಲ್ಲ ಆಯಿತು ಅನ್ನೋ ಒಂದು ಆರೋಪಗಳಿದೆ. ಅಭಿವೃದ್ಧಿ ಆಗಬೇಕು ಮತ್ತು ಪರಿಸರವೂ ಉಳಿಯಬೇಕು ಅನ್ನೋದು ಕಾಳಜಿ. ಬಟ್ ಪರಿಸರಕ್ಕೆ ಹೆಚ್ಚು ಧಕ್ಕೆ ಮಾಡಿ ಸ್ವಲ್ಪವೂ ಧಕ್ಕೆ ಆಗದಂತೆ ಅಭಿವೃದ್ಧಿ ಸಾಧ್ಯ ಇಲ್ಲ. ಆದರೆ ಧಕ್ಕೆ ಮಾಡಿದರೆ ಮತ್ತೊಂದು ದಿನ ಅದು ನಮಗೆ ತಿರುಗಿ ಬೀಳುವಂಥ ಸನ್ನಿವೇಶ ಆಗದೇ ಇದ್ರೆ ಸಾಕು.
ಸರ್. ಅದೇ ಇನ್ನೊಂದೇನೆಂದರೆ, ಈ ಮುಂಗಾರು ಟೈಮಲ್ಲಿ, ಮಳೆಗಾಲದ ಟೈಮಲ್ಲಿ ಇವರು ಅಂತ ಏನು ರೋಡನ್ನು ಅಗಲೀಕರಣ ಮಾಡುವಂಥದ್ದು, ಗುಡ್ಡವನ್ನು ಇದು ಮಾಡುವಂಥದ್ದು, ಅಗಲೀಕರಣ ಮಾಡಬಾರ್ದಾಗಿತ್ತು ಈ ಕೆಲಸನ.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಮಳೆ ಟೈಮಲ್ಲಿ ಗುಡ್ಡ ನಿರಂತರ ಕುಸಿತಾ ಇರುತ್ತೆ. ಅದೇ ಟೈಮಲ್ಲಿ ಇದು ಮಾಡಿದ್ದೇ ಒಂದು ದೊಡ್ಡ.
ವಿನಾಯಕ್, ನೀವು ಭೂಗರ್ಭಶಾಸ್ತ್ರಜ್ಞರು ಅಲ್ಲ, ನನಗೂ ಅದ್ರ ಬಗ್ಗೆ ಅರಿವಿಲ್ಲ.
ಹೌದು,
ವ್ಯವಸಾಯ ಮಾಡ್ತಿರ್ತೀವಿ. ಬೇಸಿಗೆಲ್ ಕಟ್ ಮಾಡಿದ್ರಿ ಅಂತ ತಿಳ್ಕೊಳ್ಳಿ, ಗುಡ್ಡನ ಒಣಗಿರ್ತದೆ, ಮಳೆ ಬಂದಾಗ ನೀರು ಇಳಿದು ಕುಸಿಯಲ್ವೇನು?
ಕುಸಿಯುತ್ತೆ. ಅದೇ ಸರ್ ಪ್ರಕೃತಿ.
ಕುಸಿಯುತ್ತಾನೆ.
ಅದೇ ಸರ್,
ಸೊ ಹಾಗಾಗಿ ಅದನ್ನು ಸಿಮೆಂಟ್ ವಾಲ್ಗಳನ್ನೆತ್ತು ಏನೋ ಆ ಥರದ್ದೇನೋ ಮಾಡಬೇಕಾಗ ಅದೇನೋ ಪರಿಹಾರ ಅಂತ ಅನ್ಕೋತೀನಿ.
ಅದೇ ಸರ್.
ಆದರೆ ಮಳೆಗಾಲದಲ್ಲಿ ಮಾಡಬಾರ್ದಾಗಿ ಬೇಸಿಗೆಯಲ್ಲಿ ಮಾಡಿದರೆ ಓಕೆ, ಕ ಕಡ್ದಿರ್ತೀರಿ.
ಹೌದು,
ಮಳೆ ಬಂದು ನಮ್ಮದೇ ಬೆಂಗಳೂರು ಮೈಸೂರು ಹೆದ್ದಾರಿನಲ್ಲಿ ಮಾಡೋರಪ್ಪ, ನಮ್ಮ ಬೆಟ್ಟದ ಮಧ್ಯೆ ನಾವೇನು ಹೋಯ್ತಿರ್ಲಿಲ್ಲ, ಈ ಬೆಟ್ಟದ ಕಡ್ದೆ ಮಾಡೋರೆ, ಬೇಸಿಗೆಯಲ್ಲಿ ಮಾಡೋರೆ. ಮಳೆ ಬಂದಾಗ ನೀರೆಲ್ಲ ಅದಿದಾಯಿತು, ಜಾಸ್ತಿ ಮಳೆ ಆದಾಗ ಕುಸಿತು, ಏನು ಮಾಡೋಕ್ಕಾಗತ್ತೆ? ಸೊ ಹಾಗಾಗಿ ಅಲ್ಲ, ಮಣ್ಣಿನ ರಚನೆಯ ಮೇಲೆ ಅದು ಡಿಪೆಂಡ್ ಆಗತ್ತೆ.
ನೀರು ಓಡಿ ಬರುತ್ತೆ. ಹೌದು
ಕಲ್ಲು ಮಣ್ಣು ಸೇರಿದ್ದಾಗ ಗಟ್ಟಿಯಾಗಿರ್ತದೆ, ಬರೀ ಮಣ್ಣಿದ್ರೆ ಗಟ್ಟಿಯಾಗಿರಲ್ಲ. ಇದು ರಿಯಾಲಿಟಿ. ಹಾಗಾಗಿ ಲೆಕ್ಕಾಚಾರಗಳು ಬೇರೆ. ಅಲ್ಲಿ ಯಾರೋ ಕೂತಿರುವಂಥ ಪಂಡಿತರು ಯಾರು ಭೂಗರ್ಭಶಾಸ್ತ್ರ ನೋಡ್ತಾ ಇದ್ರೆ ನಮ್ಮ ಮಕ್ಕಳು ಇವರು ಇವರೇನು ಏನು ಗೊತ್ತಿಲ್ಲ ಗುರು, ಹೆಂಗೆ ಮಾತಾಡ್ತಾರೆ ಇವರು ಅಂತ ಅನ್ಕೋಬಾರ್ದಲ್ಲ ಜನ.
ಹೌದು ಹೌದು ಸರ್.
ಸೊ ಹಾಗಾಗಿ ಮಣ್ಣಿನ ರಚನೆ ಮೇಲೆ ನಿರ್ಧಾರ ಆಗುತ್ತೆ ಅದು ಹೆಂಗೆ ಅಂತ.
ಅದೇ.
ಎಸ್, ಆದಷ್ಟು ಬೇಗ ಅರ್ಜುನ್, ಜಗನ್ನಾಥ್, ಲೋಕೇಶ್, ತಮಿಳುನಾಡಿನ ಚಾಲಕ ಎಲ್ಲರ ಮೃತದೇಹ ಸಿಗಲಿ. ಬದುಕಿ ಬರ್ತಾರೆ ಅಂತ ನಾವು ಬೇರೆ ಕೇರಳ ಮೀಡಿಯಾ ಥರ ಹೇಳಿ ಬಫೂನ್ಗಳಾಗೋದು ಬೇಡ. ಮೃತದೇಹ ಸಿಗಲಿ, ಮನೆಯವ್ರಿಗೆ ಅಟ್ಲೀಸ್ಟ್ ಎಲ್ಲರೂ ಆ ನೋವನ್ನು ಸಹಿಸ್ಕೊಳ್ಳೋ ಶಕ್ತಿ ಆ ದೇವ್ರು ಕೊಡಲಿ. ತಾವೇನು ಹೇಳ್ತೀರಿ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.